ಮೇಡಮ್ ಅವರು. ನಿರ್ಮಾಪಕರಾದಂಥ ಶ್ರೀಯುತ ಸಂತೋಷ್ ಅವರು ಹಾಗೆ ಅವರ ಮಡದಿಯಾದಂಥ ಶ್ರೀಮತಿ ಭವ್ಯರವರು ವೇದಿಕೆ ಬರಬೇಕು. ಹಾಗೆ ನಮ್ಮ ಸೀನು ಬೈರಿದ್ದಾರೆ, ಕಲಾವಿದರು ಮಾಡಿ ಬರಬೇಕು ವೇದಿಕೆ ಮೇಲೆ. ಕುಲದಲ್ಲಿ ಕೀಳಾವುದು ಸಿನಿಮಾದ ಅದ್ದೂರಿ ಧ್ವನಿ ಸುರುಳಿ ಬಿಡುಗಡೆಗೆ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಿ. ಒಂದು ಅದ್ಭುತ ಕನ್ನಡ ಸಿನಿಮಾಗೆ ನಿಮ್ಮೆಲ್ಲರ ಹಾರೈಕೆ, ತುಂಬ ಹೃದಯದ ಅಭಿನಂದನೆಗಳು ಬೇಕಾಗ್ತದೆ. ಸನ್ಮಾನ್ಯ ಕರಿಸುಬ್ಬು ಸರ್ ಅವರು ವೇದಿಕೆ ಬರಬೇಕು. ಹಾಗೆ ಚಿತ್ರನಟಿ ಮೌನ ಗುಡ್ಡೆಮನೆಯವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತ್ಯಾಗಂಡ್ರವರು ದಯಮಾಡಿ ವೇದಿಕೆಗೆ ಬರಬೇಕು. ಬಂದಿರ್ತಕ್ಕಂಥ ಎಲ್ಲರೂ ಕೂಡ ನಮಗೆ ಅತಿಥಿಗಳೇ, ಗಣ್ಯರೇ. ಪ್ರತಿಯೋರ್ವ ಪ್ರೇಕ್ಷಕರು ಕೂಡ ದೇವರಿದ್ದಂತೆ ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ದಾರೆ. ಇಂದು ಅವರ ಹುಟ್ಟಿದ ದಿನ, ಆ ಒಂದು ರಾಜಣ್ಣನವರ ಹುಟ್ಟಿದ ದಿನ ನಮ್ಮ ಕುಲದಲ್ಲಿ ಕೀಳಾವುದು ಶೀರ್ಷಿಕೆಯು ಕೂಡ ಅವರ ಒಂದು ಮಾತನೆಯಾಗಿತ್ತು, ಅಜೆಂಡವಾಗಿತ್ತು. ದಯಮಾಡಿ ಸಿನಿಮಾ ನಿರ್ದೇಶಕರಂತ ಶ್ರೀಯುತ ರಾಮನಾರಾಯಣ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಚಲನಚಿತ್ರ ನಟರಾದಂಥ ಮನೋ ಗುಡ್ಡಪ್ಪನವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಾಗಿ ಸಾಗಬೇಕು ಅಂತ. ಹಾಗೆ ಈಗ ಹಿರಿಯ ಕಲಾವಿದರಂತ ಶ್ರೀಯುತ ಉಮೇಶ್ ಅವರು ವೇದಿಕೆಯಲ್ಲಿ ಬರ್ತಾ ಇದ್ದಾರೆ. ತಮ್ಮೆಲ್ಲರ ಹಾರೈಕೆಯಂತೆ ಇವತ್ತು ಕುಲದಲ್ಲಿ ಕೀಳಾವುದು ಒಂದು ಹಂತವನ್ನ ಮುಗಿಸಿ ಬಿಡುಗಡೆಗೆ ಸಿದ್ಧವಾಗ್ತಾ ಇದೆ. ಈ ಒಂದು ಅದ್ದೂರಿಯ ಶುಭ ಗಳಿಗೆಯಲ್ಲಿ ಸಿನಿಮಾದ ಬಿಡುಗಡೆಯ ದಿನಾಂಕ ಕೂಡ ಯೋಗರಾಜ್ ಭಟ್ರವರು ಇದೀಗ ಹೇಳೋರಿದ್ದಾರೆ. ಹಾಗಾಗಿ ಒಂದು ಅದ್ಭುತ ರಸಗಳಿಗೆಯಲ್ಲಿ ಕುಲದಲ್ಲಿ ಕೀಳಾವುದು ಚಿತ್ರತಂಡಕ್ಕೆ ನಮ್ಮೆಲ್ಲರ ಒಂದು ಹಾರೈಕೆ ಸದಾ ಇರಲಿ. ಮೈಕ್ ಹಿಡಿದಿರೋರು ಬಿಟ್ಟು ಉಳಿದವರು ಜೋರಾಗಿ ಒಂದು ಚಪ್ಪಾಳೆ ತಟ್ಟಿದ್ರೆ ನಮ್ಮ ಚಿತ್ರರಂಗಕ್ಕೆ ಒಂದು ಸ್ಫೂರ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ದಯಮಾಡಿ ನಿರ್ಮಾಪಕರು ಸಂತೋಷ್ ಅವರು ಹಾಗೆ ಅವರ ಮಡದಿಯಂತ ಶ್ರೀಮತಿ ಭವ್ಯ ಅವರು ವೇದಿಕೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮೇಡಮ್ ಅವರು ದಯಮಾಡಿ ವೇದಿಕೆ ಬರಬೇಕು. ಹಾಗೆ ಸಿನಿಮಾ ನಾಯಕಿಯಾದ ಮೌನ ಗುಡ್ಡೆಮನವರು ಕೂಡ ವೇದಿಕೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಆದಷ್ಟು ವೇದಿಕೆ ಬಹಳ ವಿಶಾಲವಾಗಿರೋದ್ರಿಂದ ನಾವು ಸ್ವಲ್ಪ ಅದನ್ನ ಅರ್ಥ ಮಾಡ್ಕೊಳ್ಳೋಣ, ಎಲ್ಲರೂ ಅಲ್ಲಿ ಕೂರಬಹುದು ಏನು ಅಂತ. ಅಭಿನಂದನೆಗಳು. ಇದೀಗ ತಾನೇ ಕುಲದಲ್ಲಿ ಕೀಳಾವುದು ಸಿನಿಮಾದ ಹಾಡನ್ನ ಧ್ವನಿ ಸುರುಳಿನ ಬಿಡುಗಡೆ ಮಾಡಿದಂತ ರಾಷ್ಟ್ರ ಪ್ರಶಸ್ತಿ ವಿಜೇತೆ ಹಾಗೂ ಮರಗಳ ತಾಯಿ ಸಾಲುಮರದ ತಿಮ್ಮಕ್ಕನವರಿಗೆ ನಮ್ಮ ಅಭಿನಂದನೆಗಳನ್ನ ತಿಳಿಸೋಣ.
ಆ, ನನ್ನ ಈ ಹಾಡು ಇವಾಗ ನೀವೆಲ್ಲ ನೋಡಿದ್ರಿ. ಇದನ್ನ ಹಾಡಿದಂಥವ್ರು ಚೇತನ್ ಸೋಸ್ಕ, ಬರ್ದಿದ್ದು ನಾನೇ, ಮ್ಯೂಸಿಕ್ ಮನೋಮೂರ್ತಿ ಸರ್. ತುಂಬ ಒಂದು ಟೈಮ್ ತೊಗೊಂಡು ಮಾಡಿದಂಥ ಒಂದು ಕಂಪೋಸಿಷನ್ನು. ನಮ್ಮ ಚಿತ್ರಗಳಲ್ಲಿ ಎಲ್ಲ ಹಾಡುಗಳಿಗಿಂತ ತುಂಬ ತಡವಾಗಿ ಆಗಿದ್ದಿದೆ ಹಾಡು. ಕಾರಣ, ಈ ಹಾಡು ಒಂದು ಕುಲದಲ್ಲಿ ಕೀಳು ಯಾವುದು ಅನ್ನೋ ಒಂದು ಟೈಟಲ್ ಸಾಂಗ್ ಆಗಬೇಕಾಗಿತ್ತು. ಆಮೇಲೆ ಕುಲದಲ್ಲಿ ಕೀಳು ಯಾವುದು ಅನ್ನೋ ಒಂದು ಹಾಡು ಎಲ್ರಿಗೂ ಅದು ಗೊತ್ತಿರುವಂಥ ಚಿರಪರಿಚಿತವಾದಂಥ ಹಾಡು ಸತ್ಯ ಹರಿಶ್ಚಂದ್ರ ಚಿತ್ರದಲ್ಲಿ. ಆ ಹಾಡಿನ ಆ ಸಾಲಲ್ಲೇ ಇನ್ನೊಂದು ಹಾಡು ಮಾಡಬೇಕು ಅಂದಾಗ ತುಂಬಾನೇ ಚಾಲೆಂಜಿಂಗ್ ಜಾಬ್ ಅಂತ ನಮಗೆಲ್ಲ ಅನ್ನಿಸ್ತಾನೆ ಇತ್ತು. ಏನು ಮಾಡಿದ್ರು ನಮಗೆ ಸಮಾಧಾನ ಆಗ್ತಾ ಇರಲಿಲ್ಲ. ಏನು ಕೊಟ್ಟರೆ ಜನ ಅದನ್ನ ಇಷ್ಟಪಡ್ತಾರೆ, ಆ ಸಾಲುಗಳಿಗೆ ಎಂಥ ಕಂಪೋಸಿಷನ್ ಮಾಡಬೇಕು, ಇಲ್ಲ ಏನು ನಾವು ಬರೀಬೇಕು ಅನ್ನೋದು ಬಹಳ ಗೊಂದಲ ಆಗ್ತಾನೆ ಇತ್ತು. ನಿಜ ಹೇಳ್ಬೇಕಂದ್ರೆ ಈ ಹಾಡನ್ನ ಬರೆಯೋದಕ್ಕೆ ನಾನು ಫಸ್ಟ್ ಕಂಪೋಸಿಂಗ್ ಎಲ್ಲ ಆದಮೇಲೆ ಮನೋಮೂರ್ತಿ ಸರ್ ಬಹಳ ತಲೆ ಕೆಡಿಸ್ಕೊಂಡು ಆಗೋದೇ ಇಲ್ಲ ಅನ್ನೋ ಒಂದು ಮಟ್ಟಕ್ಕಿತ್ತು. ಇವತ್ತು ಆಗಲ್ವಲ್ಲ ಅಂತ ಅನ್ನೋ ಟೈಮಲ್ಲಿ ಒಂದು ಸರಿ ಹಂಗೆ ಒಂದು ನಿಮಿಷ ರೆಸ್ಟ್ ರೂಮ್ಗೆ ಹೋಗಿ ಬರ್ತೀನಿ ಅಂದರು. ರೆಸ್ಟ್ ರೂಮ್ಗೆ ಹೋಗಿ ಆಚೆ ಬರೋ ಟೈಮ್ಗೆ ಒಂದು ಟ್ಯೂನ್ ಹೇಳಿದ್ರು, ಅದು ಇಷ್ಟ ಆಗೋಯ್ತು. ಆ ಟ್ಯೂನ್ ತುಂಬ ಇಂಪ್ರೂವೈಸೇಷನ್ ಆಗ್ತಾ ಆಗ್ತಾ ಚೆನ್ನಾಗಿ ಕೇಳಿಸ್ತಾ ಹೋಯ್ತು ನಮಗೆ. ಅವಾಗ ಮನೋಮೂರ್ತಿ ಸರ್ ಪ್ರತಿ ಸರಿ ಒಂದು ತಮಾಷೆ ಮಾಡೋರು, ಇದು ನನಗೆ ಬಾತ್ರೂಮಲ್ಲಿ ಹುಟ್ಟಿದಂಥ ಟ್ಯೂನು ಅಂತ. ಸೊ ಇವತ್ತು ಅವ್ರು USA ಇದ್ದಾರೆ, ಪಾಪ ಅವರು ಬರೋಕ್ಕಾಗಲಿಲ್ಲ, ಬಟ್ ಅವರು ನಮಗೆ ವಿಶಸ್ ಕೊಟ್ಟಿದ್ದಾರೆ. ಅವ್ರು ಬಹಳ ಖುಷಿ ಪಡ್ತಾ ಇದ್ರು, ಈ ಹಾಡು ಬಹಳ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಆಗ್ತಿದೆ ಅಂತ. ಹಾಡು ಕಂಪೋಸಿಷನ್ ಆದಮೇಲೆ ಅದನ್ನ ಬರಿಬೇಕಲ್ಲ ಒಬ್ರು. ನಾನು ಭಟ್ರು ಸರ್ಗೆ ಫಸ್ಟು, ಸರ್ ಈ ಹಾಡು ನಿಮ್ಮದೇ ಸರ್, ನಿಮ್ಮದೇ ಇದು, ನೀವೇ ಬರೀಬೇಕು ಅಂತ. ಇನ್ಯಾರಿದ್ದಾರೆ ಅಂತ ಪಂಡಿತರು ನಮ್ಮಲ್ಲಿ, ಈ ಹಾಡಿಗೆ ನೀವೇ ನ್ಯಾಯ ಕೊಡಬೇಕು ಅಂತ. ಅವರು ಮನದ ಕಡಲು ಚಿತ್ರದ ಆ ಒಂದು ಬಿಜಿ ಶೆಡ್ಯೂಲಲ್ಲಿ ಅವಾಗ release tension, final first copy ಬೇರೆ ತೆಗಿಬೇಕಾಗಿತ್ತು. ಅವ್ರು ನಮ್ಮ ಕೈಗೆ ಸಿಗೋದೇ ಸ್ವಲ್ಪ ಕಷ್ಟ ಆಗಿತ್ತು. ಕತೆಗೆ ಇನ್ನು ಬಾಕಿ ಎಲ್ಲ ಕೆಲಸಗಳಲ್ಲೂ ಜೊತೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡಿ ಎಲ್ಲ ಆಗಿ ನಮ್ಮ ಹಾಡಿಗೆ ಅವ್ರನ್ನ ಹಿಡ್ಕೊಂಡ್ಬರೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಬಟ್ ನಮ್ಮದು ಚಿತ್ರೀಕರಣ ಮುಗಿಯೋ ಹಂತದಲ್ಲಿತ್ತು. ಆ ಒಂದು ಸಮಯಕ್ಕೆ ಶೂಟಿಂಗ್ ಮುಗಿಸ್ಕೋಬೇಕಾಗಿತ್ತು. ಆರ್ಟಿಸ್ಟ್ಗಳದ್ದು ಸ್ವಲ್ಪ ಎಲ್ಲ ಸಮಯಭಾವ, ಅದಕ್ಕೆ ಆರ್ಟಿಸ್ಟು ನಮ್ಮ ಯೋಗರಾಜ್ ಸರ್ ಅವ್ರನ್ನ ಹಿಡ್ಕೊಂಡ್ ಬಂದ್ವಿ. ಸೊ ಅದ್ರ ಜೊತೆಗೆ ಒಂದಷ್ಟು ಯೋಚನೆ ಮಾಡಿ ಮಾಡಿ ನಮ್ಮ ನಿರ್ಮಾಪಕರು ಕೊನೆಗೆ ನನಗೊಂದು ಟಾಸ್ಕ್ ಹಾಕಿದ್ರು. ರಾಮನಾರಾಯಣ್ ಸರ್, ಸುಮ್ಮನೆ ಯಾಕೆ ನೀವು ವೆಯ್ಟ್ ಮಾಡೋದು, ನೀವೇ ಒಂದು ಟ್ರೈ ಮಾಡಿಬಿಡಿ ಅಂತ. ಸರ್ ಇಲ್ಲ, ಇದೊಂದು ಸ್ವಲ್ಪ ಬೇರೆ ಥರ ಹಾಡು, ನಮ್ಮ ಪ್ರಬುದ್ಧೆಗೆ ಅದು ಮೀರಿದ್ದು, ಸೊ ಅದು ದೊಡ್ಡವರೇ ಬರೆದ್ರೆ ಚೆನ್ನಾಗಿರುತ್ತೆ ಅಂತ. ಇಲ್ಲ ಒಂದ್ಸರಿ ನೀವು ಟ್ರೈ ಮಾಡಿ ಅಂತ. ಬರೆಯೋದಕ್ಕೆ ತಪ್ಪೇನಿದೆ, ನನಗೂ ಒಂದು ಅಭ್ಯಾಸ ಆಗುತ್ತಲ್ಲ ಅಂತ ನಾನು ಬರೆಯೋಕ್ಕೆ ಶುರು ಮಾಡಿದೆ. ಒಂದಷ್ಟು ಬರೆದ ಮೇಲೆ ನಮ್ಮ ತಂಡದಲ್ಲೇ, ಸರ್ ಈ ಸಾಲ್ ಚೆನ್ನಾಗಿದೆ, ಈ ಲೈನ್ ಚೆನ್ನಾಗಿದೆ, ಇದು ಚೆನ್ನಾಗಿ ಕೇಳಿಸ್ತಾ ಇದೆ, ಸುಮ್ಮನೆ ಒಂದು ರಫಾಗಿ ಹಾಡು ಕೇಳೋಣ ನೋಡೋಣ ಅಂತ ನಮ್ಮ ಚೇತನ್ ಅವ್ರ ಹತ್ರ ಹಾಡಿಸಿದ್ವಿ. ಚೇತನ್ ಕೂಡ ಹಾಡುವಾಗಲೇ ಬಹಳ ಎಂಜಾಯ್ ಮಾಡಿದ್ರು, ತುಂಬ ಅದ್ಭುತವಾಗಿದೆ, ಚೆನ್ನಾಗಿ ಕೇಳಿಸ್ತಾ ಇದೆ. ಮನೋಜ್ ಸರ್ ಕೂಡ ತುಂಬ ಒಳ್ಳೆ ಸೌಂಡಿಂಗ್ ಇದೆ, ಲಿರಿಕ್ಸ್ ಕೂಡ ಸಮ್ ಮೀನಿಂಗ್ಫುಲ್ ಆಗಿದೆ, ಹಾಗೆ ಹೀಗೆ ಅಂತ. ಆಮೇಲೆ ಯೋಗರಾಜ್ ಸರ್ ಕೇಳಿಸಿದ್ವಿ, ತುಂಬ ಚೆನ್ನಾಗಿದೆ, ಇದಕ್ಕಿಂತ ಇನ್ನೇನು ಹೋಗೋಣ ಶೂಟಿಂಗ್ ಅಂತ ಇಮಿಡಿಯೇಟ್ ಆಗಿ ಡೇಟ್ ಕೊಟ್ಟರು. ಹಾಗೆ ಹೋಗಿ ಶೂಟ್ ಮಾಡಿದ್ವಿ. ತುಂಬ ಅದ್ಭುತವಾದಂಥ ಒಂದು ಸೀಕ್ವೆನ್ಸ್ಗಳಲ್ಲಿ ಹಾಡು ಬರುತ್ತೆ. ಎಂಟೈರ್ ಸಿನಿಮಾನ ತಗೊಂಡೋಗುವಂಥ ಒಂದು ಥೀಮ್ ಸಾಂಗು ಇದು ನಮ್ಮ ಚಿತ್ರದಲ್ಲಿರುತ್ತೆ. ಸೊ ಈ ಹಾಡಿನ ಹಿಂದೆ ಇಷ್ಟೆಲ್ಲ ಕಥೆಗಳಿದೆ. ಈ ಹಾಡನ್ನ ಇವತ್ತು ಲೋಕಾರ್ಪಣೆ ಮಾಡೋದಕ್ಕೆ ನಮ್ಮ ಅಜ್ಜಿಯವರು ಬಂದು ಈ ಒಂದು ಕಾರ್ಯನ ಮಾಡಿಕೊಟ್ಟಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು ಸಾಲುಮರದ ತಿಮ್ಮಕ್ಕ ಅಜ್ಜಿಯವರೇ. ಇಂಥ ಒಂದು ಹಾಡನ್ನ ಇದೊಂದು ಯಾವತ್ತಿಗೂ ಮನಸ್ಸಲ್ಲಿ ಉಳಿಯುತ್ತೆ ಅನ್ನೋ ನಂಬಿಕೆ ನಮಗಿದೆ. ಇಂಥ ಹಾಡನ್ನ ನಿಮ್ಮ ಕೈಯಾರೆ ನೀವು ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದಗಳು.
ನಿರ್ದೇಶಕರ ಮಾತನ್ನ ಕೇಳ್ತಿದ್ರೆ ಒಂದು ಮಾತು ನೆನಪು ಬರ್ತದೆ. ಕಣ್ಗಳಲ್ಲಿ ಕನಸು, ತೋಳುಗಳಲ್ಲಿ ಬಲ, ರೆಕ್ಕೆಗಳಷ್ಟೇ ಇದ್ದರೆ ಸಾಲದು, ನೆಲ ಬಿಟ್ಟು ಹಾರಲು ಛಲವಿರಬೇಕು ಮಿತ್ರರೇ ಆಕಾಶಕ್ಕೆ ಏರಲು ಅಂತ. ಕಣ್ಣಲ್ಲಿ ಬಣ್ಣ ಬಣ್ಣದ ಕನಸು, ತೋಳಲ್ಲಿ ಆನೆಗಾತ್ರದ ಬಲ, ರೆಕ್ಕೆದ ಮಾತ್ರಕ್ಕೆ ಆಕಾಶ ಇರೋಕ್ಕಾಗಲ್ಲ. ರೆಕ್ಕೆದ ಪಕ್ಷಿಯೆಲ್ಲ ಹಾರೋ ಹಾಗಿದ್ದಿದ್ರೆ ಕೋಳಿ ಕೂಡ ಹಾರ್ತಾ ಇತ್ತು. ಯಾಕೆ ನಮ್ಗೆ ಈಸಿಯಾಗಿ ಸಿಕ್ಕಿ ಚಿಕನ್ ಬಿರಿಯಾನಿ ಆಗ್ತಿತ್ತು. ಹಾಗಾಗಿ ಅದಕ್ಕೆ ಬೇಕಿರೋದು ಛಲ. ಅಂತ ಛಲ ಕುಲದಲ್ಲಿ ಕೀಳಾವುದು ಚಿತ್ರತಂಡಕ್ಕೆ ಇದೆ. ಆ ಛಲದಿಂದನೇ ಇಷ್ಟು ಬೇಗ ಬಿಡುಗಡೆಯ ಹಂತಕ್ಕೆ ಬಂದಿದೆ. ಹಾಗಾಗಿ ಅಭಿನಂದನೆಗಳು ಸರ್ ಇಡೀ ಚಿತ್ರತಂಡಕ್ಕೆ.
ಹಾಗೆ ಈ ಹಾಡಲ್ಲಿ ಆ್ಯಕ್ಟ್ ಮಾಡಿದಂಥ ಯೋಗರಾಜ್ ಸರ್ ಇಂದ ಇದನ್ನ ಒಂದು ಮಾತು ಶುರು ಮಾಡೋಣ ಅಂತ ನನಗೆ ಅನ್ನಿಸ್ತಾ ಇದೆ.
ಖಂಡಿತ ಇದು ಸಣ್ಣ ಭ್ರೂಣವಾಗಿ ಯೋಗರಾಜ್ ಸಿನಿಮಾಸ್ನಲ್ಲಿ ಜನ್ಮ ತಾಳ್ತು. ಅದನ್ನ ನಿರ್ಮಾಪಕರಾದಂತಹ ಸಂತೋಷ್ ಅವರು ಮತ್ತು ಅವರ ಮಡದಿಯವರು ಆ ಒಂದು ಶಿಶುವನ್ನ ಬಹಳ ಅಕ್ಕರೆಯಿಂದ ಸಾಕಿ ಸಲಹಿದ್ದಾರೆ. ಈಗ ನಮ್ಮೆಲ್ಲರ ಮುಂದೆ ಪ್ರದರ್ಶನ ಕೂಡ ಸಾಗ್ತಾ ಇದೆ. ಹೀಗಾಗಿ ವಿಕಟಕವಿಯಾದಂತ ಸನ್ಮಾನ್ಯ ಯೋಗರಾಜ್ ಭಟ್ರವರು ಸಿನಿಮಾವನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೇವೆ.
ಎಲ್ರಿಗೂ ನಮಸ್ತೆ. ಮೊದಲಿಗೆ ಸಾಲ್ಮರದ ತಿಮ್ಮಜ್ಜಿ ಅವರ ಪಾದಾರವಿಂದಕ್ಕೆ ನಮಸ್ಕಾರ. ಅಷ್ಟು ದೂರ ಬಂದಿದ್ದಾರೆ. ನಮ್ಮ ಒಂದು ಪ್ರಯತ್ನ ಕೇಳ್ತಿದ್ದಂಗೆ ಸಂತೋಷ್ ಅವರು ಎಲ್ಲರೂ ಸೇರಿ ಕೇಳ್ತಿದ್ದಂಗೆ ಕರ್ಕೊಂಬಂದು ನಿಮಗೂ ಧನ್ಯವಾದ. ಖುಷಿ ಆಗುತ್ತೆ. ಒಂದು ಹಿರಿಯರಿದ್ದಾಗ ಒಂದು ಘನತೆನೇ ಬೇರೆ ಇದು. ಸೊ ಅವರ ಹಿರಿತನಕ್ಕೆ, ಅವರ ಹಾಡುಗಾರ, ಅವರಲ್ಲಿರೋ ಸಂಗೀತಕ್ಕೆ ಅವರು ಇವತ್ತು ಕಾರ್ಯಕ್ರಮಕ್ಕೆ ಬಂದು ಒಂದು ಹಾಡನ್ನು ಬಿಡುಗಡೆ ಮಾಡಿದ್ದು ತುಂಬ ವಿಶೇಷ ಅನ್ನಿಸ್ತದೆ. Thank you, ಧನ್ಯವಾದ, ಧನ್ಯವಾದ. ಯಾವ ಭಾಷೆಯಲ್ಲಿ ಹೇಳಬೇಕೋ ಗೊತ್ತಿಲ್ಲ ನಿಮಗೆ. ತುಂಬ ಹೃದಯದ ಧನ್ಯವಾದ. ಇವ್ರು ಬಂದಿದ್ದು ಖುಷಿ. ಇನ್ನೊಂದು ಏನಂದ್ರೆ, ನಾವು ಶ್ರೀಯುತ ಅಣ್ಣವರಿಗೆ ಧನ್ಯವಾದ ಹೇಳಲೇಬೇಕು. ಈ ಟೈಟ್ಲಿಗೆ ಕುಲದಲ್ಲಿ ಕೀಳ್ಯಾವುದು, ಹರಿಶ್ಚಂದ್ರ, ಸತ್ಯ ಹರಿಶ್ಚಂದ್ರ ಸಿನಿಮಾದ ಗೀತೆ, ಅದನ್ನ ಒಂದು ಟೈಟ್ಲಾಗಿ ಇಟ್ಟಾಗಲೇ ಅದಕ್ಕೊಂದು ವಿಶೇಷವಾದ ಪ್ರಭೆ ಬಂತು ಸಿನಿಮಾಗೆ. ಅಲ್ಲಿಂದ ನಾವು ನೆನೆಸ್ತಾ ಬಂದರೆ ಈ ಶುರು ಮಾಡಿ ಒಂದೊಂದು ಕಾಲು ವರ್ಷದ ಮೇಲೆ ಆಯ್ತು ಈ ಸಿನಿಮಾ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಕಷ್ಟಜೀವಿಗಳು ಸೇರ್ಕೋತಾನೆ ಹೋಗ್ತಿದ್ದಾರೆ ಅದಕ್ಕೆ. ಆಮೇಲೆ ಫೈನಲ್ ಆಗಿ ಮೊನ್ನೆ ಸಿನಿಮಾ ನೋಡಿದಾಗ್ಲೂ ಅನ್ನಿಸ್ತು, ಒಂದು ಗ್ರಾಮೀಣ ಪ್ರತಿಭೆ, ಮನುನ ತರಬೇಕು ಅಂತ ಹೇಳಿ ಆತ ಸಂತೋಷ್ ಸರ್ನ ಕರ್ಕೊಂಡ್ಬಂದಿದ್ದು ನೆನ್ನೆ ಮೊನ್ನೆ ನಡೆದಂಗಿದೆ. 1.5 ವರ್ಷ ಕಳೆದಿದ್ದೇ ಗೊತ್ತಾಗಿಲ್ಲ ನಮಗೆ. ಅಲ್ಲಿಂದ ಹಿಡಿದು ಒಂದು ಒಂದು ಪ್ರತಿಭೆಗೆ ಅವರು ಹಣ ಹಾಕ್ತೀನಿ ಅಂದಾಗಲೇ ಅಲ್ಲೊಂದು ಪಾಸಿಟಿವ್ ನೋಟ್ ಇದೆ. ಅವರು ಯಾವುದೇ ರೀತಿಲೂ ಅವ್ರು ಅವನಿಗೆ ದುಡ್ಡು ಹಾಕಬೇಕು ಅಂತನೂ ಇಲ್ಲ. ಇವನು ಕೇಳ್ಕೊಂಡಾಗ ಅವನ ಪ್ರತಿಭೆನ ಮೆಚ್ಚಿ ಅವರು ಹಣ ಹೂಡಿದ್ರು. ಅಲ್ಲಿಂದ ಮನೋಮೂರ್ತಿ ಸರ್ ಹೂ ಅಂದಿತ್ತು, ಒಬ್ಬೊಬ್ಬರೇ ನಟರು ಹೂ ಅಂದಿತ್ತು. ಎಲ್ಲದನ್ನು ನೋಡ್ತಾ ನೋಡ್ತಾ ನನಗೆ ಇಡೀ ಕಾಪಿ ನೋಡ್ತಿರ್ಬೇಕಂದ್ರೆ ಡಬಲ್ ಪಾಸಿಟಿವ್ ಅಂತ ಕರಿತೀವಲ್ಲ, ಅದನ್ನು ನೋಡ್ತಿರ್ಬೇಕಾದ್ರೆ ಇನ್ನೊಂದು ಹಿರಿ ಜೀವ ರೊಚ್ಚಿಗೆದ್ದು ಆ್ಯಕ್ಟ್ ಮಾಡಿದೆ. ಅವ್ರಿಗೆ ಒಂದು ದೀರ್ಘದಂಡ ನಮನ ಸುಬ್ಬಣ್ಣ. ಈ ಸಿನಿಮಾನ ಒಂದು ಬೇರೆ ರೀತಿಲೇ ಕ್ಯಾರಿ ಮಾಡಿರೋ ಜೀವ ಸುಬ್ಬಣ್ಣ. ನಾ ಅವರಿಗೆ ರಿಚರ್ಡ್ಸ್ ಅಂತ ಕರಿತಿದ್ದೆ. ಅವರ ಮಣಿ ಸಿನಿಮಾನ ನಿರ್ಮಾಣ ಮಾಡ್ತಿರ್ಬೇಕಾದ್ರೆ ಒಂದು ಸ್ಫುರದ್ರೂಪಿ ಮುಖ ಅದು. ಆಮೇಲೆ ಇನ್ನೊಂದು ಕಡೆ ದುನಿಯಾ ವಿಜಿ ತಂದೆ ಪಾತ್ರ ಮಾಡಿದ್ರು. ಅವಾಗ ಒಂದು ಸಾಲು ಬರೆದಿದ್ದೆ, ನಮ್ಮಪ್ಪ ವೆಸ್ಟ್ ಇಂಡೀಸು ಓಪನಿಂಗು ಬ್ಯಾಟ್ಸ್ಮನ್ನು ಅಂತ ಸುಬ್ಬಣ್ಣನ ಬಗ್ಗೆ. ಸೊ ಅದೊಂದು ಮಜಾ ಅನ್ನಿಸ್ತು. ಉಮೇಶ್ ಅಣ್ಣ, ಪ್ರತಿಯೊಬ್ಬರು, ದುನಿಯಾ ವಿಜಿ ಗೆಳೆಯ, ಹೊಸ ಸೇರ್ಪಡೆ, ಮೊನ್ನೆ ಕೂಡ ಪ್ರಮೋಷನಲ್ಲಿ ಸಿಕ್ಕಿದ್ದ ಡ್ರ್ಯಾಗನ್, ಅದೇನು ನಟನೆ, ಅವನ ಅಪಿಯರೆನ್ಸು, ಪ್ರತಿಯೊಂದು ಅವರು ಸರ್ಪ್ರೈಸಿಂಗ್ ಪ್ಯಾಕೇಜ್ ಅವರು. ಸೀನಪ್ಪ, ಸೀನು ಭಾಯ್, ಅದು ನೋಡ್ತಾ ಇದ್ದಾಗ ಅನಿಸ್ತಾ ಹೋಗುತ್ತೆ, ಎಷ್ಟು ಹಂಗಾರೆ ಅದೃಷ್ಟವಾ ಇದು, ಅಥವಾ ಒಬ್ಬ ಯಾರೋ ತುಂಬ ಬೆವರು ಸುರಿಸಿ ಕೆಲಸ ಮಾಡಿದ್ರೆ ಹಿಂಗೆಲ್ಲ ಕೂಡ್ ಬರ್ತಾವ ಅನ್ನೋ ಥರ ವರ್ಕೌಟ್ ಆಗಿದೆ ಸಿನಿಮಾ. ಪ್ರತಿಯೊಬ್ಬರಿಗೂ ನಾಯಕಿ ಮಣಿ ಅವರು ಪಕ್ಕಾ ಸೀರಿಯಲ್ ಬೆಂಗಳೂರವರು ಅಂತ ಅನ್ಸೋದಿಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಅದನ್ನ ಕ್ಯಾರಿ ಮಾಡಿದ್ದಾರೆ. ಅವನ ಗ್ರಾಮೀಣ ಪ್ರತಿಭೆ ಅಂದು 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 ಈಗ ಅವನ್ನ ಅರ್ಬನ್ ಹೆಂಗ್ ಮಾಡ್ಬೇಕು ಅಂತ ಚಿಂತೆ ಇರಬೇಕು, ಅಷ್ಟು ಚೆನ್ನಾಗಿ ಗ್ರಾಮ ಭಾಗಕ್ಕೆ ಹೋಗ್ಬಿಟ್ಟಿದ್ದಾನೆ. ಎಲ್ಲ ಮಾಡಿದ್ದು ರಾಮಣ್ಣ, ರಾಮಣ್ಣ ಮತ್ತೆ ಒಂದು ಅವರದ್ದೊಂದು ಪುಟಾಣಿ ತಂಡ. ಸೊ ಒಂದು ತುಂಬ ಹೃದಯದ ಧನ್ಯವಾದ ರಾಮಣ್ಣ. ಈ ಟೈಟ್ಲು ಸಿಕ್ಕದಾಗಿಂದ ಒಬ್ಬೊಬ್ಬರೇ ಸೇರ್ತಾ ಬಂದ್ರು ಅಂತೀನಲ್ಲ, ರಾಮಣ್ಣ ಬಂದ ಮೇಲೆ ಅದಕ್ಕೊಂದು ಕದರೆ ಆಡಾಗಿದ್ದು. ಯಾಕಂದ್ರೆ ಆ ಟೈಟ್ಲನ್ನ ತುಂಬ ಎಂಜಾಯ್ ಮಾಡ್ತಿದ್ದಿದ್ರಿಂದ, ಮತ್ತೆ ಆ ಟೈಟ್ಲಿಗೆ ಬದ್ಧವಾಗಿ ಒಂದು ಪುಟಾಣಿ ಕಥೆ ನಾನು ಹೇಳಿದ್ದು. ರಾಮಣ್ಣ, ಆನಂದ್ ಬಂದ್ಯಾರ? ಆನಂದ್ ಇಲ್ಲೆಲ್ಲ ಇರ್ತಾರೆ. ಅವ್ರು ಬಂದು ರೀಡಿಂಗ್ ಕೊಟ್ಟಿದ್ದು ಎಷ್ಟು ಇವಾಗಿಂದ ರೀಡಿಂಗ್ ಮುಗಿಸ್ಕೊಂಡ್ ಬಂದಂಗೆ ಫೀಲಿಂಗ್ ಆನಂದ್ ನೋಡಿದ್ರೆ. ತುಂಬ ಚೆನ್ನಾಗಿ ಬರ್ದಿದ್ದಾರೆ. ಆ ರೀಡಿಂಗ್ ತಗೊಂಡಾಗಲೇ ಅದು ಇದು ಏನೋ ಕರೆಕ್ಟ್ ದಿಕ್ಕಿಗೆ ಹೋಯ್ತು. ಇಸ್ಲಾ ಅವ್ರು ಬಂದಿದ್ದಾರೆಲ್ಲ ಗೊತ್ತಿಲ್ಲ. ಹೌದು, ತಂಡದ ಪ್ರತಿ ಸದಸ್ಯರು ಒಂದರಂತೆ ಕೊಟ್ಟಿದ್ದಾರೆ, ಎರಡರಂತೆ ಕೊಟ್ಟಿದ್ದಾರೆ, ಯಾರೋ ಸಿಕ್ಸ್ ಹೊಡೆದಿದ್ದಾರೆ, ಯಾರೋ ಫೋರ್ ಹೊಡೆದಿದ್ದಾರೆ, ಇನ್ನೊಬ್ಬ ಸೆಂಚುರಿ ದಾಟಿ ಇನ್ನೂ ಆಡ್ತಾನೆ ನಿಂತಿದ್ದಾನೆ ಅನ್ನೋ ಫೀಲ್ ಆ ಸಿನಿಮಾ ನೋಡ್ತಾ ಇದ್ದಾರೆ. ಹಂಗೆ ಅನ್ಸ್ಬೇಕು ಒಂದು ಸಿನಿಮಾ. ಇದನ್ನ ಒಡಮೂಡಿಸಿದ್ದಕ್ಕೆ ರಾಮಣ್ಣಂಗೆ ನನ್ನ ತುಂಬು ಹೃದಯದ ಧನ್ಯವಾದ. ಅಂತ ಒಬ್ಬ ತಂತ್ರಜ್ಞನ ಜೊತೆ ಕೆಲಸ ಮಾಡಿದ್ದು, ಅವರನ್ನು ತುಂಬಾ ಎಂಜಾಯ್ ಮಾಡ್ತಿದ್ರು. ಮತ್ತು ಹಗಲು ರಾತ್ರಿ ಇದೇ ಸಿನಿಮಾ, ಇದೇ ಸಿನಿಮಾ, ಸಿನಿಮಾ, ಸಿನಿಮಾ ಅಂತಿದ್ದನ್ನು ನೋಡಿದಾಗ, ಅವರು ಲಿರಿಸಿಸ್ಟ್, ಗೀತ ರಚನೆಕಾರರು. ಒಂದ್ಸತಿ ಯೋಚನೆ ಮಾಡಿದೆ, ಇದನ್ನ ಇರೋ ಬರೋವೆಲ್ಲ ನಾನೇ ಬರೆದ್ಬಿಟ್ರೆ ಒಂದ್ ಸೈಡೆಡ್ ಆಗ್ಬಿಡುತ್ತೆ, ತಕಡಿ ಎಲ್ಲ ಒಂದೇ ಒಂದೇ ಕಡೆ ಕೂತ್ಕೊಳ್ಳುತ್ತೆ. ಮುತ್ತರಸ ಅಂತ ಒಂದು ಪದ ಹೇಳಿದ್ರು ನನಗೆ. ಅದು ಕೇಳಿಸ್ಕೊಳ್ಳೋಕೆ ಚೆನ್ನಾಗಿದೆ, ಎಲ್ಲಿ ಹಿಡಿದ್ರಿ ಈ ಪದ ಅಂತೆಲ್ಲ ಕೇಳ್ತಿದ್ದೆ. ಅವರೇ ಬರೀಲಿ ಅಂತ ನಾನು ಒಳಮನ್ಸಿಗೆ ಅನ್ಸೋಕೆ ಶುರು ಆಗ್ಬಿಟ್ಟಿತ್ತು. ಯಾಕಂದ್ರೆ ನಿರ್ದೇಶಕನೇ ಟೈಟಲ್ ಟ್ರ್ಯಾಕ್ ಬರೆದಾಗ ಅದಕ್ಕೊಂದು ವಿಶೇಷ ಘನತೆ ಬರುತ್ತೆ. ಅದನ್ನ ಪ್ರಯತ್ನ ಪಟ್ಟರು. ಆಮೇಲೆ ನನಗೊಬ್ರು ನಾಯಕಿ ಮಣಿನೂ ಕೊಟ್ಟಿದ್ದಾರೆ. ನಮಸ್ಕಾರ ಯಶಸ್ವಿನಿ ಅವರು. ಆ ಹಾಡಲ್ಲಿ ಸಣ್ಣ ಸಣ್ಣ ತುಣುಕಲ್ಲಿ ನೋಡಿದಾಗ ನೀವು ನೆನಪಾಯ್ತು, ಅಷ್ಟರಲ್ಲಿ ನೀವು ಬಂದ್ರಿ. ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲದೂ ಸೇರಿ ಚಿತ್ರೀಕರಣದಲ್ಲಿ ನಾನು ಸರೆಂಡರ್ ಆಗ್ಬಿಟ್ಟೆ. ಯಾಕಂದ್ರೆ ರಾಮಣ್ಣ ತುಂಬಾ ಕನಸ್ಕೊಂಡಿದ್ದಾರೆ, ಅದು ಏನೇನೋ ಹಿಂದೆ ಮುಂದೆ ಅಲ್ಲಿಂದ ಕಿತ್ತು ಇಲ್ಲಿ ಕಿತ್ತು ಈ ಶಾರ್ಟ್ ಅಲ್ಲಿ ಬರುತ್ತೆ ಇದು ಬರುತ್ತೆ ಅಂತ ಹೇಳಿದ್ರೆ, ನಾರ್ಮಲಿ ನಿರ್ದೇಶಕರು ಆ್ಯಕ್ಟ್ ಮಾಡಕ್ ಹೋದಾಗ ನಮ್ಮವೆಲ್ಲ ಒಂದಿಷ್ಟು ಇರ್ತವೆ, ಇದು ಹಂಗಲ್ಲ ಹಿಂಗೆ what is this nonsense ಅಂತೆಲ್ಲ ಇರ್ತವೆ. ಅವು ಯಾವ ನನ್ನ ತಂಟೆಗೆ ಹೋಗ್ಲಿಲ್ಲ, ಏನೋ ಮಾಡ್ತಿದ್ರು ಎಡವಟ್ಟಾದ್ರೆ ಮತ್ತೆ ನನ್ನ ಕಡೆ ತಿರ್ಕೊಂಡ್ಬಿಡುತ್ತದು. ಸೊ ಅದು ಪೂರ್ತಿ ಒಬ್ಬ ಶ್ರಮಜೀವಿಗೆ ನಾವು ಸರೆಂಡರ್ ಆಗಲೇಬೇಕಾಗುತ್ತೆ, ಯಾರಾದರೂ ಸರೆಂಡರ್ ಆಗಲೇಬೇಕಾಗುತ್ತೆ. ಹೀಗೊಂದು ಶ್ರಮವಹಿಸಿ ಮಾಡಿರೋ ಚಿತ್ರ ಇವತ್ತು ಮೂರನೇ ಹಾಡಿನ ಬಿಡುಗಡೆ. ಇಡೀ ಎಲ್ಲರ ಶ್ರಮ ಸಾರ್ಥಕ ಆಗೋದು ನಿಮ್ಮಂಥವ್ರು ಸಾಥ್ ಕೊಟ್ಟಾಗ. ಆ ಸಾರ್ಥಕತೆ ಈ ತಂಡಕ್ಕಿದೆ. ನಾಳೆ ಇನ್ನೇನು ಚಿತ್ರದ ಬಿಡುಗಡೆ ಅನೌನ್ಸ್ ಮಾಡ್ತಿದ್ದಾರೆ ಇವತ್ತೇ. ಅವತ್ತು ತಮ್ಮೆಲ್ಲರ ಸಹಕಾರ ಹೀಗೆ ಇರಲಿ, ಹಾಡನ್ನ ಕೇಳಿ ಇಡೀ ಚಿತ್ರನ ನಿಮ್ದಾಗಿಸ್ಕೊಳ್ಳಿ ಅಂತ ಕಳಕಳಿಯ ಪ್ರಾರ್ಥನೆ. Thank you sir.
ಧನ್ಯವಾದಗಳು. ಪ್ರಸ್ತುತವಾಗಿ ಕುಲದಲ್ಲಿ ಕೀಳಾವುದು ಸಿನಿಮಾ ಹಾಗೂ ಸಿನಿಮಾ ತಂಡಕ್ಕೆ ಹಾರೈಸಿದ ಶ್ರೀಯುತ ಯೋಗರಾಜ್ ಭಟ್ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಆನಂದ್ ಅವರೇ ಬನ್ನಿ ದಯವಿಟ್ಟು ವೇದಿಕೆ ಮೇಲೆ. ಯಶಸ್ವಿನಿ ಅವರೇ ತಾವು ಬನ್ನಿ. ನಮ್ಮ ತಂಡ ಹಿಂದೆ ಇಲ್ಲಿ ಇದ್ರೆ ಚೆನ್ನಾಗಿರುತ್ತೆ. ಆಗ್ಲೇ ಯುವರಾಜ್ ಸರ್ ಹೇಳ್ತಿದ್ರು, ಈ ವಯಸ್ಸಲ್ಲಿ, ಈ ಇಳಿ ವಯಸ್ಸಲ್ಲಿ ಅಜ್ಜಿಯವರು ಬಂದು ನಮಗೆ ಈ ಬಿಡುಗಡೆ ಮಾಡಿಕೊಟ್ಟಿದ್ರು. ನಾನು ಅವಾಗ್ಲೇ ಹೇಳ್ಬೇಕಾಗಿತ್ತು, ಮರ್ತೆ. ನನಗೆ ವಾಸು ಸರ್ ಒಂದು ಒಳ್ಳೆ ವಿಷಯ ಹೇಳಿದ್ರು. ನಮ್ಮ ಮನೆಗಳ ಕಡೆ ಇವಾಗ ಯಾವ್ದಾದ್ರು ಫಂಕ್ಷನ್ ಆಗ್ಬೇಕಾದ್ರೆ ಸರ್, ಸಂತೋಷ್ ಸರ್, ದಯವಿಟ್ಟು ನೀವು ಬರ್ಬೇಕು ಸರ್, ಕುತ್ಕೋಬೇಕು ಸರ್. ನಮ್ಮ ಹಿರಿಯ ಪತ್ರಕರ್ತರಾದಂಥ ವಾಸು ಸರ್ ಒಂದು ಮಾತು ಹೇಳಿದ್ರು, ಸತ್ಯ ಅದು. ಈಗ ಫಂಕ್ಷನ್ಗಳಲ್ಲಿ ಹಿರಿಯ ಜೀವಗಳನ್ನ ಕರಿಬೇಕು ಅಂತ ಅನ್ಸಿದ್ರೆ ಪಾಪ ಕಷ್ಟ ಅವ್ರಿಗೆ. ಯಾಕೆಂದ್ರೆ ಅವರು ಈ ಟ್ರಾಫಿಕ್ಗಳಲ್ಲಿ ಅವ್ರ ಮನೆಯಿಂದ ಫಂಕ್ಷನ್ ಹಾಲ್ಗೆ ಬರೋಷ್ಟೊತ್ತಿಗೆ ಯಾವುದೋ ಒಂದು ತಿಥಿ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಆದ್ರೆ ಅವರು ನಮ್ಮ ತಿಥಿನೇ ಆಗೋಯ್ತಪ್ಪ ಅನ್ನೋ ಮಟ್ಟಕ್ಕೆ ಆ ಟ್ರಾಫಿಕ್ ಟಾರ್ಚರ್ ಕೊಟ್ಟಿರುತ್ತೆ. ಇವತ್ತು ಇಂಥ ಈ ವಯಸ್ಸಲ್ಲೂ ಅವರು ನಮ್ಮ ಕರೆಗೆ ಹೂ ಕೊಟ್ಟು ಅಜ್ಜಿಯವ್ರು ಬಂದಿದ್ದು ನಿಜವಲ್ಲ, ಅದು ನಾವು ಎಷ್ಟು ಹೇಳ್ಕೊಂಡ್ರು ನಮ್ಮ ಸೌಭಾಗ್ಯ. ಅವರ ಕೈಯಾರೆ ಇಟ್ಟಂತ ಒಂದೊಂದು ಬೀಜ, ಒಂದೊಂದು ಮೊಳಕೆ ಹೆಮ್ಮರವಾಗಿದೆ. ಈ ಹಾಡು ಕೂಡ ಅಷ್ಟೇ ದೊಡ್ಡ ಮಟ್ಟಕ್ಕೆ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ತುಂಬಾ thanks ಅಜ್ಜಿ. ಸೊ ಈಗ
ಇದೀಗ ಸಾಲುಮರದ ತಿಮ್ಮಕ್ಕನವರು ರಾಷ್ಟ್ರೀಯ ಪ್ರಶಸ್ತಿ ವಿಜೇತರು. ತನಗೆ ಮಕ್ಕಳಿಲ್ಲ ಎಂಬ ಕೊರಗನ್ನ ಸಾಲು ಮರವನ್ನ ಬೆಳೆಸುವ ಮೂಲಕ, ಅದಕ್ಕೆ ನೀರೆರೆಯುವ ಮೂಲಕ ದಂಪತಿಗಳು ಇವತ್ತು ರಾಷ್ಟ್ರಕ್ಕೆ ಹೆಸರುವಾಸಿಯಾದಂಥವರು. ಅವರ ಸುಪುತ್ರರು ಒಂದೆರಡು ಮಾತನ್ನ ಹಾಡ್ತಾರೆ, ದಯಮಾಡಿ.
ಓಂ ಶ್ರೀ ಮಾತೃದೇವೋ ಭವ, ಓಂ ಶ್ರೀ ಪಿತೃದೇವೋ ಭವ, ಓಂ ಶ್ರೀ ವೃಕ್ಷದೇವೋ ಭವ. ಅವರಿವರೆನ್ನದೇ ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿ ಗಣ್ಯರೇ, ಬಹುಮುಖ್ಯವಾಗಿ ವಿಶ್ವದಲ್ಲಿ ಮರಗಳೇ ನನ್ನ ಮಕ್ಕಳಂದಂತಹ ಏಕೈಕ ತಾಯಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕವರ ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ಭಾರತ ದೇಶದ ಪ್ರತಿಯೊಬ್ಬ ಮನೆಯ ಅಜ್ಜಿ ಸಾಲುಮರದ ತಿಮ್ಮಕ್ಕಜ್ಜಿ. ಹಾಗಾಗಿ ಯಾರೇ ಕಾರ್ಯಕ್ರಮ ಕರೆದ್ರು ಹೋಗ್ಬೇಕು, ಅವ್ರ ಮನೆ ಕಾರ್ಯಕ್ರಮ ಅಲ್ವಾ. ಮಡೆನೂರು ಮನು ಅವರು ಬಹಳ ದಿನದಿಂದ ಅವ್ರ ಕಾರ್ಯಕ್ರಮ ಈ ಸಿನಿಮಾಕ್ಕೆ ಸಂಬಂಧಪಟ್ಟಂಗೆ ಕರೀತಾ ಇದ್ರು. ಬಹುತೇಕ ಅಜ್ಜಿ ಈಗ ಕಾರ್ಯಕ್ರಮಗಳು ತುಂಬಾ ಕಡಿಮೆ ಹೋಗೋದು. ಅವ್ರ ಹೆಲ್ತ್ ಇಶ್ಯೂ ಇರೋದ್ರಿಂದ ಯಾವುದೇ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಹೆಚ್ಚು ನಾನು ಕರ್ಕೊಂಡು ಹೋಗೋದಿಲ್ಲ, ಇನ್ಫೆಕ್ಷನ್ ಮತ್ತೊಂದು ಅಂತ. ಅವ್ರ ಏಜು ತಮಗೆ ಗೊತ್ತಿದೆ ಅನ್ಕಂತೀನಿ, ಎಷ್ಟು ಹೇಳಿ ಅಜ್ಜಿ? ವಯಸ್ಸು ಹೇಳ್ಬೇಡ ಅಂತ ಐತೆ, ಬೇಡ ಸುಮ್ಮನೆ ಇರಂತೆ. 114 ವರ್ಷದ ಹಿರಿ ಜೀವ ಇವತ್ತು ನಿಮ್ಮೆಲ್ಲರ ಜೊತೆ ಇದಾಗಿದೆ, ಭಾಗಿಯಾಗಿದ್ದಾರೆ. ಕುಲದಲ್ಲಿ ಯಾವುದು ಕೇಳಿಲ್ಲ ಅಲ್ವಾ? ಬಹುತೇಕ ಈ ದೇಶದಲ್ಲಿ ಸರಿಯಾಗಿ ಅದನ್ನ ಅರ್ಥ ಮಾಡ್ಕೊಂಡಿದ್ರೆ ಜಮ್ಮು ಕಾಶ್ಮೀರದಲ್ಲಿ ಆದ ಘಟನೆ ಆಗ್ತಾ ಇರ್ಲಿಲ್ಲ.
ನಿಮಗೆ ಬರೋಕ್ಕಾಗತ್ತೆ ದೇವಸ್ಥಾನಕ್ಕೆ ಹೋಗ್ತಾರೆ.
ಆಳಿನ ಗುಂಪನ್ನು ನಾನು ಒಬ್ಬ ಸೇರೋಕ್ಕಾಗಲ್ಲ.
ಹೇಳ್ತೀನಿ. ಬಹುತೇಕ ನಾವೆಲ್ಲರೂ ಕೂಡ ಈ ದೇಶದಲ್ಲಿ, ಈ ಭಾರತ ದೇಶದಲ್ಲಿ ಪ್ರಮುಖವಾಗಿ ಈ ಜಾತಿ ವ್ಯವಸ್ಥೆ ಇಲ್ಲ ಅಂದಿದ್ರೆ ಈ ದೇಶ ಬಂಗಾರಗಳಲ್ಲೇ ಮನೆಗಳು ಕಟ್ಕೊಂಡು ವಾಸ ಮಾಡ್ತಿತ್ತು ಏನೋ ಇತಿಹಾಸವನ್ನು ನೋಡಿದಾಗ. ಬಾಬಾ ಸಾಹೇಬರು ಸಂವಿಧಾನ ಬರ್ಕೊಟ್ಟು ಕಾನೂನು ಎಷ್ಟು ಪ್ರಬಲವಾಗಿದ್ರು ಕೂಡ ಇವತ್ತು ಜಾತಿ ವ್ಯವಸ್ಥೆ ಅಷ್ಟೇ ಪ್ರಬಲವಾಗಿದೆ. ಇಂಥ ಸಂದರ್ಭದಲ್ಲಿ ಈ ಚಿತ್ರತಂಡ ಕುಲದಲ್ಲಿ ಕೀಳ್ಯಾವುದು ಅಂತ ಹೇಳಿ ನಮ್ಮ ರಾಜ್ಕುಮಾರ್ ಅವರ ಸಿನಿಮಾದ ಒಂದು ಟೈಟ್ಲ್ ಅನ್ನು ತಗೊಂಡು ಮಾಡಿದೆ. ತುಂಬಾ ಸಂತೋಷ. ಯಾಕೆ ಅಂದ್ರೆ ಸಮಾಜದಲ್ಲಿ ಈ ಜಾತಿ ಪದ್ಧತಿ ಹೋಗ್ಬೇಕು, ನಾವೆಲ್ಲರೂ ಕೂಡ ಒಂದೇ ಅನ್ನೋ ಭಾವನೆ ಬರಬೇಕು. ನನಗೆ ಬಹಳ ಖುಷಿಯಾಗಿದ್ದೇನೆಂದ್ರೆ, ಯೋಗರಾಜ್ ಭಟ್ರವ್ರನ್ನ ನಾನು ಬರೀ ಸಿನಿಮಾದಲ್ಲೇ ನೋಡಿದ್ದೆ, ಬಹುತೇಕ ನೇರವಾಗಿ ಭೇಟಿ ಆಗಿಲ್ಲ ಅನ್ಕಂತೀನಿ. ಇವತ್ತು ಭೇಟಿ ಆಯ್ತು, ಬಹಳ ಖುಷಿ ಆಗುತ್ತೆ. ನಾನು ಪುಟದಲ್ಲಿ ಬರ್ಕೋಬಹುದು, ಇವತ್ತು ಚೇರ್ಗಳಿಗೋಸ್ಕರ ಹೊಡೆದಾಡ್ತಾರೆ, ನನಗೆ ಚೇರ್ ಹಾಕಿಲ್ಲ, ನನಗೆ ಚೇರ್ ಹಾಕಿಲ್ಲ ಅಂತ. ಅದು ಯಾವುದೇ ತರ ಸಣ್ಣ ಕಾರ್ಯಕ್ರಮ ಇರ್ಬೋದು, CM ಕಾರ್ಯಕ್ರಮ ಇರ್ಬೋದು, PM ಇರ್ಬೋದು, ಇಲ್ಲ ಒಂದು ಗಲ್ಲಿ ಕಾರ್ಯಕ್ರಮ ಇರ್ಬೋದು, ಒಂದು ಚೇರಿಗೋಸ್ಕರ ಬಡ್ದಾಡೋರು ನೋಡಿದೀವಿ. ಅವರು ಅವ್ರಕ್ಕಿಂತ ಚಿಕ್ಕವ್ರನ್ನ ಕೂರಿಸಿ ಮುಂದ್ಗಡೆ ಹೋಗಿ ಕೂತ್ಕೊಂಡ್ರು ನೋಡಿ, ಇದು ಬಹಳ ದೊಡ್ಡದು. ಇಂತಹ ವ್ಯಕ್ತಿತ್ವ ಇರುವ ವ್ಯಕ್ತಿಗಳು ಈ ಸಿನಿಮಾದಲ್ಲಿ ಮಾಡಿರೋದ್ರಿಂದ ಈ ಸಿನಿಮಾ ಖಂಡಿತ ಯಶಸ್ವಿ ಆಗುತ್ತೆ ಅಂತ ನಾವಾದ್ರೂ ಸಹ ಭಾವಿಸಿದ್ದೇವೆ. ಸಾಲು ಮರದ ತಿಮ್ಮಕ್ಕ ಅವರು ಈ ಸಂದರ್ಭದಲ್ಲಿ ಬಂದು ತಮ್ಮೆಲ್ಲರಿಗೂ ಕೂಡ ಹಾರೈಸಿದ್ದಾರೆ. ಸಿನಿಮಾ ಚೆನ್ನಾಗಾಗ್ಲಿ, ಅದರಲ್ಲಿ ದುಡಿದಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಲಿ, ಸಮಾಜಕ್ಕೊಂದು ಒಳ್ಳೆ ಸಂದೇಶ ಕೊಡ್ಲಿ. ಎಲ್ಲರೂ ಕೂಡ ಅಜ್ಜಿ ತರ ಒಂದು ಕ್ಲಾಸ್ ಹೋಗಿ ಓದಿಲ್ಲ, ಅವ್ರು ಹುಟ್ಟಿದ್ದೊಂದು ಹುಲ್ಲು ಗುಡಿಸ್ಲಲ್ಲಿ, ಅವ್ರ ತಂದೆ ಯಾರ್ದೋ ಮನೇಲಿ ಜೀತ ಮಾಡ್ತಾ ಇದ್ರು. 10ನೇ ವಯಸ್ಸಲ್ಲಿ ತಿಮ್ಮಕ್ಕ ಅವ್ರು ಕೂಡ ಒಬ್ರು ಮನೇಲಿ ಜೀತ ಮಾಡ್ತಾ ಇದ್ರು. 20 ಮದುವೆಯಾಗಿ ಬಂದಾಗ ಅವ್ರ ಗಂಡ ಕೂಡ ಒಂದ್ ವಾರದ ಮೊದಲು ಜೀತದಿಂದ ಬಿಡಿಸ್ಕೊ ಬಂದಿದ್ರು ಅವ್ರ ಗಂಡನ್ನ. ಅಂತಹ ಬಡತನದ ಬದುಕಲ್ಲಿ ಮದುವೆಯಾಗಿ 25 ವರ್ಷ ಆದ್ರೂ ಮಕ್ಕಳಾಗೋದಿಲ್ಲ. ಆ ಸಂದರ್ಭದಲ್ಲಿ ಹೇಗಿರುತ್ತೆ ಅಂತ ಹಿಂದಿನ ಪರಿಸ್ಥಿತಿ ಎಲ್ರಿಗೂ ಗೊತ್ತಿರುತ್ತೆ. ಅವರು ಸೂಸೈಡ್ ಮಾಡ್ಕೊಳಕ್ ಪ್ರಯತ್ನ ಮಾಡ್ತಾರೆ, ಆಗೋದಿಲ್ಲ. ಗಂಡನ್ಗೆ ಇನ್ನೊಂದ್ ಮದುವೆ ಮಾಡಕ್ ನೋಡ್ತಾರೆ, ಹೆಣ್ಣು ಯಾರು ಕೊಡೋದಿಲ್ಲ. ದತ್ತು ಕೇಳ್ತಾರೆ, ನಿಮಗೆ ತಿನ್ನಕ್ ಗತಿಲ್ಲ, ನಮ್ಮ ಮಕ್ಕಳು ಕೊಟ್ಟು ಏನ್ ನೋಡ್ಲಿ ಅಂತಾರೆ. ತುಂಬಾ ನೊಂದಂತಹ ತಿಮ್ಮಕ್ಕವರು ಒಂದು ನಿರ್ಧಾರಕ್ಕೆ ಬರ್ತಾರೆ, ಮರನೇ ನನ್ನ ಮಕ್ಕಳು ಅಂತ. ಜಗತ್ತಲ್ಲಿ ಯಾರು ಕೂಡ ಹೇಳಿಲ್ಲ ಈ ಮಾತನ್ನ. ಮರನೇ ಮಕ್ಕಳು ಅಂತ ಬೆಳೆಸಿ ಇವತ್ತು ಸಾಮಾನ್ಯ ಈ ದೇಶದ ಕಟ್ಟ ಕಡೆಯ ವ್ಯಕ್ತಿ ಈ ಜಗತ್ತು ಈಕೆ ಬಗ್ಗೆ ಮಾತಾಡೋದು ತರ, ತಿರುಗಿ ನೋಡೋ ತರ ಸಾಧನೆ ಮಾಡಿದಂತಹ ತಾಯಿ. ಇನ್ನು 100 ವರ್ಷ ಅಲ್ಲ, 1000 ವರ್ಷ ಹೋದ್ರೂ ಕೂಡ ತಿಮ್ಮಕ್ಕನ ಹೆಸರು ಇರ್ತದೆ. ಆ ತರ ನಾವೆಲ್ಲರೂ ಕೂಡ ಬಾಳ್ಬೇಕು, ಬದುಕ್ಬೇಕು. ಏನೋ ಹೆಸರಿನಿಂದೆ, ಏನೋ ಹಣದಿಂದೆ, ಯಾವುದೋ ವ್ಯಕ್ತಿಗಳಿಂದ ಹೋಗೋದ್ಕಿಂತ ಇಂತಹ ವ್ಯಕ್ತಿಗಳ ಆದರ್ಶಗಳನ್ನ ತಮ್ಮ ಬದುಕಲ್ಲಿ ಅಳವಡಿಸ್ಕೊಂಡು ಪ್ರತಿ ವರ್ಷ ಒಂದ್ 4 ಗಿಡಗಳನ್ನ ನೆಟ್ಟು ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿ, ಸಾಧ್ಯವಾದಷ್ಟು ರಾಸಾಯನಿಕ ಮುಕ್ತ ಮಾಡಿ, ಈ ದೇಶದಲ್ಲಿ ಮರ ಗಿಡ ನದಿ ಎಲ್ಲದನ್ನು ದೇವರು ಅಂತ ಪೂಜಿಸಿದ್ರು, ಆದ್ರೆ ಎಲ್ಲ ಹಾಳಾಗೋಗಿದೆ. ಬೇರೆ ದೇಶದವ್ರ ಕೈಲಿ ಹೇಳಿಸ್ಕೊಳೋದು ಬೇಡ, ನಮ್ಮ ಪರಿಸರವನ್ನು ಶುದ್ಧವಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಈ ಕರೆಸಿ ಅಜ್ಜಿಯನ್ನ ಕರೆಸ್ಲಿಕ್ಕೆ ಬಹಳ ಪ್ರಯತ್ನ ಮಾಡಿದಂತ ಮನು ಅವ್ರಿಗೆ ಆಂಧ್ರದಲ್ಲಿ ಸಿಕ್ಕಿದ್ರು ಒಂದು ಕಾರ್ಯಕ್ರಮದಲ್ಲಿ. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ, ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಅವಕಾಶಗಳು ಸಿಕ್ಕಿ ದೊಡ್ಡ ಮಟ್ಟಕ್ಕೆ ತಾವು ಕೂಡ ಬೆಳೀಲಿ ಅಂತ ಹೇಳ್ತಾ, ನಾವು ಉಮೇಶ್ ಅವ್ರದ್ದು ಹಿರಿಯರು ನೋಡ್ತಾ ಇದ್ದೆ, ಒಂದು ಸಾಂಗಲ್ ಬರೋ ಎತ್ತಿನ ಗಾಡಿ ಓಡಿಸೋಂಥದ್ದು ಬಹಳ ಹುಮ್ಮಸ್ಸಲ್ಲಿ ಈ ವಯಸ್ಸಲ್ಲಿ ಎತ್ತಿನ ಗಾಡಿ ಓಡಿಸಿದ್ದಾರೆ. ತುಂಬಾ ದೊಡ್ಡ ದೊಡ್ಡ ಕಲಾವಿದರು ಕೂಡ ಎಲ್ಲ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ, ಒಳ್ಳೇದಾಗ್ಲಿ.
ಸಿರಿವಂತಿಕೆ ಹಾಗೂ ಸಾಧನೆಗೆ ಸಾಟಿ ಸಾಲು ಮರದ ತಿಮ್ಮಕ್ಕ. ಒಂದು ಮಾತಿದೆ, ಎನ್ನ ದೇಹದ ಬೂದಿ ಗಾಳಿಗೆ ತೂರಿಬಿಡಿ ಹೋಗಿ ಬಿಡಲಿ ಭತ್ತ ಬೆಳೆಯುವಲ್ಲಿ, ಆ ಬೂದಿ ಗೊಬ್ಬರದಿ ತೆನೆಯೊಂದು ನೆಗೆದು ಬರೆ ಸಾರ್ಥಕವಾಯಿತು ನಮ್ಮ ಹುಟ್ಟು ಸಾವಿನಲ್ಲಿ ಅಂತ. ಸಾಧನೆ ಅಂದ್ರೆ 4 ಬಿಲ್ಡಿಂಗು, 4 ಕಾರು, ಇಬ್ರು ಮಕ್ಕಳನ್ನ ಮೆಡಿಕಲ್ ಇಂಜಿನಿಯರ್ ಮಾಡಿಸೋದಲ್ಲ. ನಮ್ಮ ಕೈಲಾದಂತಹ ಅಳಿಲಿ ಸೇವೆ ಮೂಲಕವೂ ಕೂಡ ಪ್ರಾಮಾಣಿಕ ಪ್ರಯತ್ನ ಅನ್ನೋದಿದ್ರೆ ಅಸಾಮಾನ್ಯವಾದಂತಹ ಸಾಧನೆಯನ್ನ ಮಾಡ್ಬೋದು ಅನ್ನೋದಕ್ಕೆ ರಾಷ್ಟ್ರ ಪ್ರಶಸ್ತಿ ವಿಜೇತೆ ಸಾಲುಮರದ ತಿಮ್ಮಕ್ಕಜ್ಜಿ ಕಾರಣ ಅವರಿಗೆ ಜೋರು ಚಪ್ಪಾಳೆ ಮೂಲಕ ನಮನಗಳು,
ಕ್ಷಮಿಸಿ ಮರ್ತ್ಬಿಟ್ಟೆ, ಇವ್ರ ಪಕ್ಕದಲ್ಲಿ ಒಬ್ಬರು ಕೂತಿದ್ದಾರೆ. ಅವ್ರ ಸೀರಿಯಲ್ ಅಜ್ಜಿ ತುಂಬಾ ನೋಡ್ತಾ ಇದ್ರು. ಎಂತ ಪುಟ್ಟಗೌರಿ ಮದ್ವೆ ಅಂತ ಬರುತ್ತೆ. ಆ ಸೀರಿಯಲ್ ಇಂದ ನನಗೆ ನೆಮ್ಮದಿನೇ ಹಾಳಾಗಿತ್ತು. ಯಾಕೆಂದ್ರೆ ಅಜ್ಜಿ ಆ ಸೀರಿಯಲ್ ನೋಡೋ ತನಕನೂ ನನಗ್ ಬಿಡ್ತಾ ಇರ್ಲಿಲ್ಲ. ಅವ್ರ ಹೇಳೋದಲ್ಲೇ ನನಗ್ ಬೇರೆ ಹೇಳ್ಸೋರು, ನೋಡಲ್ಲಿ ನೋಡಲ್ಲಿ ಅಂತೇಳಿ. ನೋಡಿ ಇವರು ಮತ್ತೆ ಈಗ ರಾಮಾಚಾರಿ ಸೀರಿಯಲ್ನು ಅಜ್ಜಿ ನೋಡ್ತಾವ್ರೆ, ಅವರು ಕೂಡ ಬಂದವ್ರೆ. ಅಜ್ಜಿ ಈಗ್ಲೂ ಕೂಡ ಡೈಲಿ ಬೆಳಗ್ಗೆ 6 ಗಂಟೆಗೆ ಎದ್ರೆ ರಾತ್ರಿ ಮಲಗದೆ 10 ಗಂಟೆಗೆ ತುಂಬಾ ಟಿವಿ ಎಲ್ಲ ನೋಡ್ತಾರೆ. ಅವೆರಡು ಸೀರಿಯಲ್, ಅದ್ರಲ್ಲೂ ಪುಟ್ಟಗೌರಿ ಮದ್ವೆ ಅಂತೂ ಬಹಳ ಟಾರ್ಚರ್ ಕೊಟ್ಟಂತ ಸೀರಿಯಲ್. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ.
ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇವತ್ತಿನ ಕೇಂದ್ರ ಬಿಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ಸಾಲುಮರದ ತಿಮ್ಮಕ್ಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇದೀಗ ಹಿರಿಯ ಕಲಾವಿದರಂತ ಉಮೇಶ್ ಅವರು ದಯಮಾಡಿ ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು, ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಉಮೇಶ್ ಅಣ್ಣ ಅವರು,
ದಯಮಾಡಿ ಸರ್.
ಉಮೇಶ್ ಅಣ್ಣ ಅವರು ನಮ್ಮ ಪಿಕ್ಚರ್ಗೆ ಆ್ಯಕ್ಟ್ ಮಾಡಿದ್ದಾರೆ. ಡಬ್ಬಿಂಗ್ ಬಂದರು. ಡಬ್ಬಿಂಗ್ ಮುಗಿಸಿ ಹೊರಡ್ಬೇಕಾದ್ರೆ ಸಹಜವಾಗಿ ಸಿನಿಮಾ ಪ್ರಕ್ರಿಯೆ ಅಂದರೆ ಅವ್ರು ಬಂದು ಹೋದಂಥ ಖರ್ಚು ವೆಚ್ಚ ನೋಡ್ಕೊಳ್ಳೋದು. ನಾವು ಅದೇ ಥರ ನನ್ನ ಹಿಂದಿನ ಸಿನಿಮಾಗಳಲ್ಲೂ ಅಣ್ಣನಿಗೆ ಆ ಥರ ಎಲ್ಲ ನಡೆದಿದೆ, ಪ್ರೊಡಕ್ಷನ್ ಸೈಡಲ್ಲಿ ಏನೇನು ನಡಿಬೇಕು ಆ ಥರ. ಅವಾಗ ಎಷ್ಟು ಅಂದರೆ ನಾನು ಒಂದು 2 ವರ್ಷ ಆಯಿತು ಉಮೇಶ್ ಅಣ್ಣನ ಜೊತೆ ಕೆಲಸ ಮಾಡಿ. ಈಗ 2 ವರ್ಷ ಆದ್ಮೇಲೂ ಕೂಡ ಅಷ್ಟೇ ಕನ್ವೀನಿಯನ್ಸ್ ಕೇಳ್ತಾ ಇದ್ರು. ಅಂದ್ರೆ ಯಾವುದೇ ಒಂದು ಸಣ್ಣ ನಟ ಬಂದ್ರು, ಇಲ್ಲ ಯಾವುದೇ ಒಂದು ನಟಿ ಬಂದ್ರು, ಯಾವುದೇ ಒಂದು ಜೂನಿಯರ್ ಆರ್ಟಿಸ್ಟ್ ಬಂದ್ರು ಕೂಡ ಅವನದೇ ಆದಂತ ಒಂದು ರೇಟ್ ಹಾಕೊಂಡ್ಬಿಟ್ಟಿದ್ದಾನೆ, ಇಷ್ಟು ಸಾವಿರ ಬೇಕು, ಇಷ್ಟು ನೂರುಗಳು ಬೇಕು ಅಂತ. ಉಮೇಶ್ ಅಣ್ಣ, ನಾನು ಆಟೋಲಿ ಹಿಂಗೆ ಹೋಗ್ತೀನಿ ಹಿಂಗೆ ಬರ್ತೀನಪ್ಪ, ನನಗೇನಕ್ಕೆ ಎಕ್ಸ್ಟ್ರಾ ದುಡ್ಡು ಕೊಡ್ತೀರಾ, ಕುಡಿದ್ರೆ ಒಂದು ಕಾಫಿ ಕುಡಿಬೋದಾ ಎಕ್ಸ್ಟ್ರಾ, ಅಷ್ಟೇನೇನು ಇಲ್ಲ, ನನಗಿಷ್ಟೇ ಸಾಕು ಅಂತ ಕೇಳಿದ್ರು. ಅಂತ ಕಲಾವಿದರು ಇವತ್ತು ಎಷ್ಟು ಜನ ಇದ್ದಾರೆ ನಮ್ಮ ಚಿತ್ರರಂಗದಲ್ಲಿ.
ಬಂದಷ್ಟು ಕಿತ್ಕೊಂಡು ಹೋಗೋಣ ಅಂತ ಮನಸ್ಥಿತಿ ಇರೋರೆ ಬಹಳ ಜನ ಇರ್ತಾರೆ, ಎಲ್ಲರಿಗೂ ಹೇಳ್ತಿಲ್ಲ. ಆದ್ರೆ ಉಮೇಶ್ ಅಣ್ಣ ಅಂತವ್ರು ಇಂಥ ಹಿರಿ ನಟರು, ನಮ್ಮ ನಿರ್ಮಾಪಕರು ಅವ್ರ ಹತ್ರ ಕೇಳಿದಾಗ ಉಮೇಶ್ ಅಣ್ಣನಿಗೆ ಇಷ್ಟೇ ಕೊಡಿ ಅಂತೇಳಿ ಒಂದು ಒಳ್ಳೆ ಮೊತ್ತನೇ ಕೊಟ್ಟು ಕಳಿಸ್ತಾರೆ. ಅಂದ್ರೆ ನಿರ್ಮಾಪಕರ ಕಡೆಯಿಂದ ಅವರು ಕೂಡ ದೊಡ್ಡ ಮನಸ್ಸು, ಇಷ್ಟು ಹಿರಿ ಜೀವ ನಮ್ಮ ಸಿನಿಮಾದಲ್ಲಿ ಬಂದು ಆಕ್ಟ್ ಮಾಡಿದ್ದಾರೆ. ಅವರ ದೊಡ್ಡತನ ಏನಂದ್ರೆ, ನೀವೇನೇ ಕೊಟ್ಟರು ನನ್ಗೆ ಬೇಡಪ್ಪ, ನಂದೇನಿದೆ ಅಷ್ಟೇ ಸಾಕು ಅಂತ. ಸೊ ಇಂಥ ವ್ಯಕ್ತಿಗಳ ಜೊತೆ ನಾನು ಕೆಲಸ ಮಾಡಿದ ಈ ಸಿನಿಮಾದಲ್ಲಿ ನನ್ನ ಪುಣ್ಯ. ಅಣ್ಣ, ನಿಮ್ಮ ಎರಡು ಮಾತುಗಳು ನಮ್ಮ ಸಿನಿಮಾದಲ್ಲಿ.
ಎಲ್ಲರಿಗೂ ನಿಮ್ಮ ಉಮೇಶನ ಸಾಷ್ಟಾಂಗ ನಮಸ್ಕಾರಗಳು. ಈ ದಿವಸ ಕುಲದಲ್ಲಿ ಕೀಳು ಯಾವುದು ಅನ್ನೋ ಒಂದು ಹಾಡುಗಳನ್ನು ನೋಡಿದ್ರಿ. ಆ ಹಾಡು ಒಂದು ಸಾಹಿತ್ಯನೇ ಹೇಳುತ್ತೆ. ಆ ಕೀಳು ಯಾವುದು ಅನ್ನೋ ಹಿನ್ನೆಲೆ ಬೇಕಾದಷ್ಟು ಕಥೆಗಳಿದೆ ಅಂತ ಎಲ್ಲ ಕಣ್ಣು ಮುಂದೆ ಬಂದ್ಬಿಡುತ್ತೆ. ಯಾಕೆಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ನಾವು ಸ್ಪರ್ಶ ಅಸ್ಪೃಶ್ಯ ಅನ್ನೋ ಒಂದು ಈ ಜನ ಆದ್ರೂ ನೋಡಿ ಎಷ್ಟು ವರ್ಷ ಆಯಿತು ನೋಡಿ, ಆ ಮೇಲು ಕೀಳು ಅನ್ನೋದು ಇನ್ನೂ ಹೋಗೇ ಇಲ್ಲ. ಇನ್ನು ಜಾತಿ ಜಗಳ ಹೋಗೇ ಇಲ್ಲ ಇನ್ನು. ಯಾಕೆ ನನ್ಗನ್ಸುತ್ತೆ ಇದೆಲ್ಲ ಯಾಕೆ ಅಂತ ಅನ್ಸುತ್ತೆ. ಒಂದ್ಸತಿ ನನಗೆ ಶೂಟಿಂಗ್ ನಡೀತಿತ್ತು ರೋಡ್ ಪಕ್ಕದಲ್ಲಿ, ಅಲ್ಲಿ ಮೋರಿಲಿ ಒಬ್ಬರು ಕ್ಲೀನ್ ಮಾಡ್ತಾ ಇದ್ರು, ಒಬ್ಬ ಪೌರ ವ್ಯಕ್ತಿ. ಸರಿ, ಆಮೇಲೆ ನಾನು ಹೊರಗೆ ಬಂದ ತಕ್ಷಣ ಹಾಂ ಹಾಂ ನಮಸ್ಕಾರ ಅಣ್ಣ ಅಂತ ಅಂದ್ಬಿಟ್ಟು ಕೈ ಕೊಡಕ್ಕೆ ಬಂದರು. ಸರಿ, ನಾನು ಕೈ ಕೊಡ ಯಾಕಂದೆ, ಎಲ್ಲ ಬಿಡಿ, ಎಲ್ಲ ಕೊಳೆ ಆಗಿದೆ, ನಿನ್ನ ಮನಸ್ಸು ಚೆನ್ನಾಗಿದೆ ಅಲ್ಲ ಬಿಡು, ನಿನ್ನ ಮನಸ್ಸು ಸ್ವಚ್ಛ ಆಗಿಲ್ಲ, ಕೈ ಕೊಡಪ್ಪ ಪರವಾಗಿಲ್ಲ ಅಂತ. ಅಂದರೆ ಅವರ ಪ್ರೀತಿ ಇದೆಯಲ್ಲ, ಅದು ಅಲ್ಲೇ ದೇವರಿದ್ದಾನೆ, ಅಲ್ಲೇ ದೇವರಿದ್ದಾನೆ, ಇನ್ನೇನು ಇಲ್ಲ. ಕೈನಲ್ಲಿ ಮೈಲಿ ಇವೆಲ್ಲ ತೊಳ್ಕೊಂಡು ಹೊರಟಾಗುತ್ತೆ, ತಿರ್ಗಿ ಅಂಟಿಸ್ಕೊಂಡ್ರೆ ತಿರ್ಗಿ ಕೊಳೆ ಆಗುತ್ತೆ. ಆದರೆ ಮನಸ್ಸಿಗೆ ಅಂಟಿಸ್ಕೋಬಾರ್ದು ಕೊಳೆನ. ಆ ಮನಸ್ಸಿಗೆ ಅಂಟ್ಕೊಬಿಟ್ರೆ ಅದು ಯಾವತ್ತೂ ಹೋಗೋದಿಲ್ಲ. ಇವತ್ತು ನೀವು ನೋಡಿದ್ರಿ, ಟಿವಿಲಿ ನೋಡ್ತೀರಿ, ಪತ್ರಿಕೆಯಲ್ಲಿ ನೋಡ್ತೀರಿ, ಮನಸ್ಸಿಗೆ ಕೊಳೆ ಅಂಟಿಸ್ಕೊಂಡವರೇ ನಾವು ಕಾಣ್ತಾ ಇದ್ದಾರೆ ನಮಗೆ, ಅವರೇ ಕಾಣ್ತಾ ಇದ್ದಾರೆ. ನಮ್ಗೆ ಅನ್ಸತ್ತೆ, ಅಂದ್ರೆ ಸ್ವಲ್ಪ ಪ್ರಪಂಚ ಜ್ಞಾನ ಇದ್ದವ್ರು ನಾನಷ್ಟೇ ಅಲ್ಲ, ಕೆಲವ್ರು ಅನ್ಸುತ್ತೆ ಯಾಕೆ ಬೇಕು ಇದು, ಬೇಕು, ಯಾವ ಜಾತಿಯ ಇದು. ನಾನು ಬೆಳೆದಿದ್ದು ಎಲ್ಲ ಜಾತಿಗಳಲ್ಲೂ ಬೆಳೆದಿದ್ದೀನಿ, ನಾನು ಎಲ್ಲ ಜಾತಿಗಳಲ್ಲೂ ಜೊತೆ ಬೆಳೆದಿದ್ದೀನಿ. ಮುಸಲ್ಮಾನರ ಜೊತೆ, ಮತ್ತೆ ಹಿಂದುಳಿದವ್ರ ಜೊತೆ, ಮುಂದುಳಿದವ್ರ ಜೊತೆ, ಹಿಂದೂ ಮುಂದೆ ಎಲ್ಲರ ಜೊತೆಲೂ ನಾನು ಬೆಳೆದಿದ್ದೀನಿ. ಎಲ್ಲರ ಮನೆಯಲ್ಲೂ ಊಟ ಮಾಡಿದ್ದೀನಿ ನಾನು, ಎಲ್ಲರ ಮನೆಯಲ್ಲೂ ನಾನು ಊಟ ಮಾಡಿದ್ದೀನಿ ನಾನು. ನನಗೆ ಯಾವ ಭಾವನೆ ಇಲ್ಲ ನನಗೆ. ಯಾಕೆ ಅಂತಂದರೆ ಅನ್ನ ಯಾವ ಜಾತಿ, ನೀರು ಯಾವ ಜಾತಿ, ಪಂಚಭೂತಗಳು ಯಾವ ಜಾತಿ, ಯಾವುದಲ್ಲ. ಮನುಷ್ಯನು ನಾವು ನಾವು ಮಾಡ್ಕೊಂಡಿದ್ದಷ್ಟೇ ಅದು. ಅದನ್ನ ನಮ್ಮನ್ನೇ ಹಾಳು ಮಾಡ್ತಾ ಇದ್ವಿ. ನಾವು ಮಾಡ್ಕೊಂಡಿದ್ದು ನಮ್ಮನ್ನೇ ಒಂದು ಹಾಳು ಮಾಡ್ತಾ ಇದೆ. ಇದು ನಮ್ಮ ಜನಗಳು ಅರ್ಥ ಮಾಡ್ಕೊಬಿಟ್ರೆ ಅದೇ ಯಾಕೆಂದರೆ ನಿಮಗೆ ಈ ಚಿತ್ರದಲ್ಲೇ ಗೊತ್ತಾಗುತ್ತೆ. ಆ ಹಾಡಿನಲ್ಲಿ ಒಂದು, ಅದರಲ್ಲೂ ಭಟ್ರು ಅವ್ರನ್ನ ಸಾಹಿತ್ಯ ಎಷ್ಟು ಚೆನ್ನಾಗಿದೆ. ನಮ್ಮ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಹಿತ ಅವ್ರದ್ದು ಒಂದು ಕಾಂಬಿನೇಷನ್ನು ಆ ಮೊದಲಿನ ಚಿತ್ರದ ಮುಂಗಾರು ಮಳೆಯಿಂದಲೂ ಇದೆ. ಅವರ ಸಂಗೀತ ಬಿಡಿ, ಅವರು ಆ ಮ್ಯೂಸಿಕ್ ಡೈರೆಕ್ಟ್ರು ಅಪ್ಪ ಇವತ್ತು ಸಹಿತ ಆ ಹಿಂದಿ ಭಾಷೆಯಲ್ಲೆಲ್ಲ ಅವರ ಮ್ಯೂಸಿಕ್ ಹೋಗ್ತಾರೆ ಇರುತ್ತೆ. ಇವರ ಸಾಹಿತ್ಯ, ಅವ್ರ ಮ್ಯೂಸಿಕ್ಕು, ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಮತ್ತೆ ಭಟ್ರ ಜೊತೆ ನಾನು ಇದೇ ಮೊದಲನೇ ಸಲ ನಾನು ಪಾತ್ರ ಮಾಡ್ತಾ ಇರೋದು. ಅಂದರೆ ಅವರ ನಿರ್ದೇಶನದಲ್ಲಿ ಒಂದು ಚಿತ್ರದಲ್ಲಿ ಪಾತ್ರ ಮಾಡಿದೆ, ಒಂದು ಒಳ್ಳೆ ಪಾತ್ರ ಕೊಟ್ಟರು. ಸರಿ, ಅವ್ರು ಹೇಳಿ ನನಗೆ ಫೋನ್ ಮಾಡಿದ್ರು, ಉಮೇಶ್ ಅವರೇ ನಮ್ಮ ಚಿತ್ರದಲ್ಲಿ ಒಂದು ಚಿಕ್ಕ ಪಾತ್ರ ಇದೆ, ಮಾಡ್ತೀರಾ? ಚಿಕ್ಕ ಪಾತ್ರ ದೊಡ್ಡ ಪಾತ್ರ ಇರುತ್ತೆ, ಕಲಾವಿದ ಅಷ್ಟೇ, ಅವ್ರು ದೊಡ್ಡವನಾಗಲಿ ಚಿಕ್ಕವನಾಗಲಿ ಮಾಡಲೇಬೇಕದು. ಮಾಡ್ತೀವಿ ಸರ್ ನಾವು, ಯಾಕಂದ್ರೆ ನಾವು ಅದು ಚಿಕ್ಕ ಪಾತ್ರ ಈಗ ಕೆಲವರು ಇರ್ತಾರೆ ಪಾಪ, ಅವ್ರು ಅದನ್ನ ಕೇಳಿ ಅದಕ್ಕೋಸ್ಕರ ಅವ್ರು ನಮ್ಗೆ ಕೇಳೋದು, ನಮ್ಗೆ ಆ ಪಾತ್ರ ಮಾಡಿ ನಮ್ಗೆ ಇಷ್ಟು ಇದು ಬೇಕು, ಇದು ಬೇಕು, ಇಂಥ ಕ್ಯಾರೆಕ್ಟರ್ ಹಿಂಗಿರ್ಬೇಕು ಅಂತ ಮಾಡ್ತಾರೆ. ನಮ್ಗೇನು ಇಲ್ಲ, ನಮಗೆ ಯಾರು ಯಾರ ಪಾತ್ರ, ನಾವು ನಿರ್ದೇಶಕರ ಕೈ ಕೂಸು, ನಾವು ಕೈ ಕೂಸು. ಅವ್ರು ಹೇಗೆ ಹೇಳ್ತಾರೋ ನಾವು ಹಾಗೆ ಕೇಳ್ತೀವಿ. ಒಂದು ಸೀನ್ ಆಗಿರ್ಬೋದು ಅಥವಾ ಒಂದು.